ಆ, ಸ್ನೇಹಿತರೆ ನಮಸ್ಕಾರ, ನನ್ನ ಪ್ರೀತಿಯ ವೀಕ್ಷಕರುಗಳಿಗೆ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಡಿಸೆಂಬರ್ ಮೂವತ್ತೊಂದು ಈ ವರ್ಷದ ಕೊನೆಯ ದಿನ. ಏನು ಹೊಸ ವರ್ಷ ಬರುತ್ತೆ ಅಂತ ಹೇಳ್ಬಿಟ್ಟು ಏನು ಭಯಾನಕ ಮೂವತ್ತೊಂದನೇ ತಾರೀಕು ನೋಡಬೇಕು. ಭಯಂಕರ ಏನಂಗ ಸೀಮೆಗಿಲ್ದಿರೋ ಥರ ಜನಗಳು ಕುಡಿಯೋದು ಏನು ಕೇಳ್ತೀಯ, ಮಜಾ ಮಾಡೋದು ಏನು ಕೇಳ್ತೀಯ, ಅಯ್ಯೋ ನಂದು ಇವತ್ತೇ ಲಾಸ್ಟು ಬಿಟ್ಬಿಡ್ತೀನಿ ಅನ್ನೋದು ಏನು ಕೇಳ್ತೀಯ, ತಿರ್ಗಾ ಭಯಂಕರ ಈ ರೀತಿ ಜನ ಕುಡಿತಾ ಇದ್ದಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ. ಅದು ನಮ್ಮ ಸಂ ನಮ್ಮ ಸಂಸ್ಕೃತಿನೇ ಅಲ್ಲ, ಅದು ನಮ್ಮ ಸಂಸ್ಕೃತಿ ಅಲ್ಲವೇ ಅಲ್ಲ. ಅದು ಯಾವುದೇ ಕಾರಣಕ್ಕೂ ಯಾವುದೋ ಪರದೇಶದ ಸಂಸ್ ಸಂಸ್ಕೃತಿಗಳನ್ನು ಇಲ್ಲಿ ಕೆಲವು ಹವ್ಯಕಿಗಳು ನಮ್ಮದೇ ಸಂಸ್ಕೃತಿ ಅನ್ನೋದು ತಮ್ಮ ಮನೆ ಆಚಾರ ವಿಚಾರಗಳನ್ನು ಬಿಟ್ಬಿಟ್ಟು ಬೇರೆಯವರ ಆಚಾರ ವಿಚಾರಗಳನ್ನು ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಇದು ನೇರವಾಗಿ ನಾನು ಕೆಲವು ಏನು ಮಹಾತ್ಮ ಗಾಂಧೀಜಿ ರೋಡು, ನಾನು ಎಮ್ ಜಿ ರೋಡ್ ಅಂತ ಹೇಳೋಕೆ ಹೋಗಲ್ಲ, ಮಹಾತ್ಮ ಗಾಂಧೀಜಿ ರೋಡು, ನಮ್ಮ ರಾಷ್ಟ್ರಪಿತ ಅಂತ ಏನು ಹೇಳ್ತಾರೆ ಮಹಾತ್ಮ ಗಾಂಧೀಜಿಯವರ ರೋಡನ್ನು, ರಸ್ತೆಯನ್ನು ಇವತ್ತು ಆ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಅದನ್ನು ಒಂಥರ ಕೂಲಿಗೇಡ್ಸಿಟ್ಬಿಡ್ತಾರೆ ಆ ರೋಡ್ನ ಅವತ್ತು, ಆ ರಸ್ತೆನ. ಅಲ್ಲಿ ನಮ್ಮ ಕಮಿಷನರ್ ಏನು ರೂಲ್ಸ್ ಮಾಡಿದ್ದಾರೆ, ಇವಾಗ ಪ್ರತಿ ವರ್ಷವೂ ರೂಲ್ಸ್ ಮಾಡ್ತಾರೆ ಕಮಿಷನರ್ಗಳು, ಯಾವುದೇ ಪೊಲೀಸ್ ಕಮಿಷನರ್ ಇದ್ರೂ ಅದನ್ನು ರೂಲ್ಸ್ ಮಾಡ್ತಾರೆ. ಏನು ರೂಲ್ಸ್ ಮಾಡ್ತಾರೆ ಅಲ್ಲಿ ನೋಡಿ, ಎಲ್ಲರೂ ಬರ್ತಾರೆ, ಗಂಡಸರು ಹೆಂಗಸರು, ಯಾರು ಏನು ಒಳ್ಳೆ ಸಂಸ್ಕೃತಿ ಇರತಕ್ಕಂಥ ಮನೆಯವರು, ಒಳ್ಳೆ ಸಂಸ್ಕಾರಸ್ಥರು ಅಂತಾರೋ, ದೊಡ್ಡ ದೊಡ್ಡ ಕುಟುಂಬದವ್ರು ಯಾರು ಬರಲ್ಲ, ಎಲ್ಲ ಪರಕೆಗಳೇ, ಎಲ್ಲ ಕಿತ್ತೋದವ್ರೆ, ಎಲ್ಲ ಪರಕೆಗಳೇ ಬಂದಲ್ಲಿ ಕಿರ್ಚಾಡೋದು ಮಾಡೋದು ಎಲ್ಲ ಮಾಡ್ತಾರೆ. ಒಳ್ಳೆ ಒಳ್ಳೆ ಸಂಸ್ಕಾರಸ್ಥರು ಇರೋರು, ಒಳ್ಳೆ ಸಂಸ್ಕಾರಸ್ಥರವರು, ಇನ್ನು ದೊಡ್ಡ ದೊಡ್ಡ ಕುಟುಂಬದವರು, ಎಮ್ ಎಲ್ ಎ ಕುಟುಂಬದವರು, ಎಂ ಪಿ ಕುಟುಂಬದವರು ಯಾರೂ ಬರಲ್ಲ, ದೊಡ್ಡ ದೊಡ್ಡ ಶ್ರೀಮಂತರು ಯಾರೂ ಬರಲ್ಲ, ಎಲ್ಲ ಕಿತ್ತೋದವು, ಮಾಡೋಕ್ಕೆ ಕೆಲಸ ಇಲ್ದಿರೋವು, ಪರಕೆಗಳು ಕಿತ್ತೋದವು. ಈ ರೀತಿ ಬಂದು ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ರೋಡನ್ನು ಅವ್ರ ಹೆಸರಿಗೆ ಒಂದು ಕಳಂಕ ತರ್ತಾ ಇದ್ದಾರೆ ಇವರು. ಇಷ್ಟು ವರ್ಷ ಅವ್ರ ಹೆಸರಿಗೆ ಒಂದು ಕಳಂಕ ತಂದರೆ, ಸುಮ್ಮನೆ ಹೆಸರಿಗೆ ಮಾತ್ರ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅಂತಂದೇಳಿ ಅವ್ರಿಗೆ ಅವ್ರ ಹೆಸರಿಟ್ಟು ಅವಮಾನ ಮಾಡ್ತಾ ಇದ್ದಾರೆ ಇವರು. ವಿಚಾರ ಏನಪ್ಪ ಅಂದರೆ, ಅಲ್ಲಿ ನೋಡಿ ಯಾರಿಗೆ ಭದ್ರತೆ? ಹೆಂಗಸರಿಗೆ ಭದ್ರತೆ. ಯಾಕೆ ಬರ್ಬೇಕು ಅವರಲ್ಲಿಗೆ? ಎಲ್ಲರಿಗೂ ಸರಿ ಸಮ ಇದೆ, ಒಪ್ಕೊಳ್ಳೋಣ. ಆದರೆ ಅವ್ರು ಹಾಕ್ಕೊಂಡಿರೋ ಬಟ್ಟೆಗಳು, ಅವ್ರು ಹಾಕ್ತಾ ಇರೋ ಬಟ್ಟೆಗಳು ಸ್ವತಂತ್ರ ಇದೆ ಅಂದ್ಬಿಟ್ಟು ಈ ರೀತಿ ಅರ್ಧರ್ಧ ಮೈ ತೋರಿಸ್ಕೊಂಡು ಬಟ್ಟೆನೇ ಇಲ್ದಂಗೆ ಒಂದೊಂದು ಗೇಣು ಬಟ್ಟೆ ಹಾಕ್ಕೊಂಬರ್ತಾರೆ, ಫುಲ್ಲೆಲ್ಲ ಮೈಯೆಲ್ಲ ತೋರ್ಸ್ಕೊಂಬರ್ತಾರೆ. ಅಂದರೆ ಇಲ್ಲಿ ಹುಡುಗರು ಅವ್ರನ್ನ ಟಚ್ ಮಾಡಬಾರ್ದು. ಯಾರು ಸೇಫ್ಟಿ ಮಾಡ್ತಾರೋದು? ಗಂಡಸರು. ರೂಲ್ಸ್ ಯಾರು ಮಾಡ್ತಾರೋದು? ಗಂಡಸರು. ಅಲ್ಲಿ ಅಲ್ಲಿ ಸೆಕ್ಯೂರಿಟಿ ಯಾರು ಕೊಡ್ತಿರೋದು? ಗಂಡಸರು. ಯಾಕೆ ಅದು ರೂಲ್ಸ್? ಯಾಕೆ ಹೆಣ್ಣು ಮಕ್ಕಳನ್ನು ಮುಟ್ಟಬಾರ್ದು? ಅಲ್ಲಿಗೆ ಯಾಕೆ ಬರ್ಬೇಕು ಆ ರೀತಿ ಬಟ್ಟೆ ಹಾಕ್ಕೊಂಡು? ಅದನ್ನು ಯಾಕೆ ನಿಷೇಧ ಮಾಡೋಕ್ಕಾಗ್ತಾ ಇಲ್ಲ ನಿಮ್ಮ ಕೈಲೇ? ಈ ರೀತಿ ಬಟ್ಟೆ ಹಂಗೆ ಬರಬೇಡ್ರಿ, ಈ ಥರ ಬಿಚ್ಚಮ್ಮನ್ ಥರ ಬಟ್ಟೆ ಹಾಕ್ಕೊಂಡ್ ಬರಬೇಡ್ರಿ ನೀವು ಅಂತಂದೇಳಿ ಒಂದು ರೂಲ್ಸ್ ಮಾಡೋಕ್ಕಾಗಲ್ವಾ? ಒಂದು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ರೋಡ್ಗೆ, ರಸ್ತೆಗೆ ಇಷ್ಟೊಂದು ಅವಮಾನನ, ಅವ್ರ ಹೆಸ್ರಿಗೆ ಇಷ್ಟೊಂದು ಅವಮಾನನ. ನೋಡಿ, ಒಂದು ಹುಡುಗ ಒಂದು ಹುಡುಗಿ ಟಚ್ ಮಾಡೋಂಗಿಲ್ಲ, ಒಂದು ಹುಡುಗಿ ಮುಟ್ಟಂಗಿಲ್ಲ, ಅದು ಅದು ಭಯಂಕರ ಅಪರಾಧ. ಅದೇ ಹುಡುಗ ಏನಾರು ಬಿದ್ದಿದ್ರೆ, ಒಂದು ಹುಡುಗಿ ಹೋಗಿ ಆ ಹುಡುಗನ ಮೇಲೆ ಬಿದ್ದು ಒದ್ದಾಡಿದ್ರು, ಒಳ್ಳಾಡಿದ್ರು, ಏನೇ ಮಾಡಿದ್ರು ಏನೂ ಮಾಡಲ್ಲ. ಎದ್ದಳಮ್ಮ, ಹಂಗೆಲ್ಲ ಹೋಗ್ಬಾರ್ದು, ಎದ್ದಳಮ್ಮ ಅಂತ ಇದೇ ಗಂಡಸರಾಗಿರ್ತಕ್ಕಂಥ ಪೊಲೀಸ್ನವರು ಕರ್ಕೊಂಬರ್ತಾರೆ. ಅದೇ ಹುಡುಗ ಹೋಗಿ ಅಕಸ್ಮಾತ್ ಆ ಹುಡುಗಿನಾರ ಮುಟ್ಟಿದ್ರೆ ಎರಡು ಫೈಡ್ ಫೈಡ್ ಅಂತ ಬಿಡ್ತಾರೆ. ಆ ಅವ್ರಿಗೊಂದು ಕಾನೂನು, ಇವ್ರಿಗೊಂದು ಕಾನೂನು, ಎಲ್ಲಿದೆ ಎಲ್ಲ ಒಂದು ಕಾನೂನು? ಆ ಎಂಥವನು ರೀ, ಎಂಥ ಮುದುಕ ಆದರೂ ಕೂಡ ಇವತ್ತು ಇವ್ರು ಹಾಕ್ಕೊಂಬರೋ ಬಟ್ಟೆಗಳು ನೋಡಿ ಮನಸ್ಸಲ್ಲಿ ಏನೇನೋ ಉಟ್ಕೊಂತವೆ, ಎಂತೆಂಥವು ಏನೇನೋ ಉಟ್ಕೊಂತವೆ ರೀ. ಆ ಗಂಡಸರಿಗೆ ಏನು ಮಾಡೋಕ್ಕಾಗಲ್ಲ, ಎಲ್ಲ ಕಣ್ಣು ಒಳ್ಳೆವಲ್ಲ, ಎಲ್ಲ ಕಣ್ಣು ಯಾವ ಕಣ್ಣು ಒಳ್ಳೆವಲ್ಲ. ಇಲ್ಲಿ ಯಾವನು ಯಾವನು ಅವರು ಸಾಚೆ ಆಗಿದ್ದರೆ, ಅವರು ಒಳ್ಳೆ ಸಂಸಾರಸ್ಥರಾಗಿದ್ದರೆ, ಒಳ್ಳೆ ಒಳ್ಳೆ ಅವರು ಒಳ್ಳೆ ಸಂಸ್ಕೃತಿ ಇರೋರಾಗಿದ್ದರೆ ಯಾಕೆ ಆ ರೀತಿ ಬಟ್ಟೆ ಹಾಕ್ಕೊಂಬರ್ಬೇಕು? ಯಾಕೆ ಆ ರೀತಿ ಬಿಚ್ಚಂಬಂತಾರೆ ಎಲ್ಲ ತೋರ್ಸ್ಕೊಂಡು ಬರಬೇಕು? ಆ ರೀತಿ ಕುಡ್ಕೊಂಡು ಯಾಕೆ ಬರಬೇಕು? ಕುಡಿಲಿ, ಮಜಾ ಮಾಡಲಿ, ಬಟ್ಟೆ ಬಿಚ್ಕೊಂಡು ಕುಣಿಲಿ, ಅವ್ರ ಮನ್ಯಾಗ ಮಾಡಲಿ, ಒಂದು ನಾಲ್ಕು ಗೋಡೆ ಮಧ್ಯದಲ್ಲಿ ಮಾಡಲಿ. ನಾಲ್ಕು ಗೋಡೆಯ ಮಧ್ಯದಲ್ಲಿ ಮಾಡೋದನ್ನ ಇವರು ಬಂದು ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ರಸ್ತೆಗೆ ಅವಮಾನ ಮಾಡ್ತಾ ಇದ್ದಾರೆ. ಅವರು ಒಂದು ಬಡತನದಲ್ಲಿ ಅವರು ಒಂದು ಪಂಚೆ ಹಾಕೊಂಡಿದ್ರು, ಅದು ಅವಮಾನ ಅಲ್ಲದು, ಅದು ಗಂಡಸ್ರದು. ಆದರೆ ಹೆಣ್ಮಕ್ಳು, ಅದು ಹೆಣ್ಮಕ್ಳಿಗೆ ಗೌರವ, ಮಾನ, ಮರ್ಯಾದೆ ಎಲ್ಲ ಇದೆ. ಅದನ್ನ ಇವರೆಲ್ಲ ಬಿಟ್ಕೊಂಡು ಓಡಾಡ್ತಾವ್ರೆ, ಅದನ್ನು ಮುಚ್ಕೊಂಡು ಓಡಾಡ್ಬೇಕು ತಾನೆ. ಯಾಕೆ ಗಂಡಸರು ಹಂಗೆ ಬರ್ತಾರೆ ಅಲ್ಲಿಗೆ? ಗಂಡಸರು ಹಂಗೆ ಬರ್ತಾರ? ಪ್ಯಾಂಟು, ಶರ್ಟು, ಸ್ವೆಟ್ರು, ಜರ್ಕಿನ್ನು ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಬರ್ತಾರೆ. ಆದರೆ ಇವ್ರು ಹಂಗಲ್ಲ, ಎಲ್ಲ ಎಲ್ಲ ಓಪನಿಂಗ್ ಮಾಡ್ಕೊಂಬರ್ತಾರೆ. ಇವ್ರೆಲ್ಲ ಇವ್ರಿಗೆ ಹಂಗೆ ಮಾನ ಮರ್ಯಾದಿಲ್ಲ ಇವ್ರಿಗೆ. ಇವರೆಲ್ಲ ಬಿಚ್ಚಂದಿರ ಹಂಗಾರೆ, ಇವರೆಲ್ಲ ಒಳ್ಳೆ ಸಂಸ್ಕೃತಿ ಇರೋರು, ಒಳ್ಳೆ ಸಂಸ್ಕಾರಸ್ಥರು, ಒಳ್ಳೆ ಸಂಸ್ಕಾರ ಮನೆಯವ್ರು ಹಂಗಾರೆ. ಇವರೆಲ್ಲ ದೊಡ್ಡ ದೊಡ್ಡ ಶ್ರೀಮಂತರು ಮಕ್ಕಳ ಇವರು, ದೊಡ್ಡ ದೊಡ್ಡ M L A M P ಮಕ್ಕಳು ಇವರು. ಈ ರೀತಿ ಬರಬೇಕಾ? ಈ ರೀತಿ ಯಾಕೆ ಮಾಡ್ಬೇಕು ರೂಲ್ಸ್? ನೀವು ಇದನ್ನು ಕಟ್ ಮಾಡಿ. ನೀವು ನಿಜವಾಗ್ಲೂ ಒಂದು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರಿಗೆ ಗೌರವ ಕೊಡಂಗಿದ್ರೆ, ಅವ್ರಿಗೊಂದು ಗೌರವ ಉಳಿಸಂಗಿದ್ರೆ ಆ ರಸ್ತೆ ಬಿಟ್ಟು ಬೇರೆ ಯಾವ್ದಾರ ಗ್ರೌಂಡ್ ಮಾಡ್ಕೊಳ್ರಿ, ಅವ್ರವ್ರ ಮನೇಲಿ ಕುಡಿದು ಕುಣಿಸ್ ಮಾಡ್ಕೊಳ್ರಿ. ಇದು ರಸ್ತೆ, ಇದು ರಸ್ತೆಯಲ್ಲಿ ಯಾಕೆ ಈ ಥರ ಮಾಡಬೇಕು? ಈ ಥರ ಏನು ಕಾನೂನು ಇದೆಯಾ? ಈ ಥರ ನಮ್ಮ ಸಂವಿಧಾನದಲ್ಲಿ ಏನಾರು ಬರ್ದಿದೆಯಾ? ಇಂಥ ರಸ್ತೆಯಲ್ಲಿ ನೀವು ಹಿಂಗೆ ಮಾಡಬೇಕು? Happy new year, happy new year ಅಂದ್ರೆ ಏನು ಮಣ್ಣಂಗಟ್ಟಿ, ಏನು ಪುಟ್ಕೋಸಿ ಮಣ್ಣಂಗಟ್ಟಿ ಹ್ಯಾಪಿ ನ್ಯೂ ಇಯರ್ ಅಂದರೆ ಏನಿದೆ? ಹೊಸದು ಏನಿದೆ? ಹೊಸದು ಏನು ಬರ್ತಾ ಇದೆ? ಇದಾ ಸಂಸ್ಕೃತಿ ನಮ್ಮದು. ನಾವು ನೋ ಎಷ್ಟು ವರ್ಷದಿಂದನೂ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಆದರೆ ಅದೇ ರಸ್ತೆಯಲ್ಲಿ ಯಾಕೆ ಮಾಡಬೇಕು? ತಮ್ಮ ತಮ್ಮ ಮನೆಗಳಲ್ಲೆಲ್ಲ ಮಾಡೋಕ್ಕಾಗಲ್ವ ಹಂಗಾರೆ? ಇದನ್ನು ನೀವು ಸ್ಟಾಪ್ ಮಾಡೋಕ್ಕಾಗಲ್ವಾ? ಅಲ್ಲ ಸರ್, ಅಷ್ಟೊಂದು ಪವರ್ ಇದೆ, ಅಷ್ಟೊಂದು ಅಧಿಕಾರ ಇದೆ, ಸರ್ಕಾರ ಎಲ್ಲ ಎಲ್ಲರೂ ಇದ್ಕೊಂಡು ಕೂಡ ಇದು ಒಂದು ಆಚರಣೆ ನಿಲ್ಸೋಕ್ಕಾಗ್ತಾ ಇಲ್ಲ ನೋಡಿ. ಎಲ್ಲದಕ್ಕೂ ಪರ್ಮಿಷನ್ ತಗೊಂತೀವಿ. ಒಂದು ಗಣೇಶನಿಟ್ಟರು ಪರ್ಮಿಷನ್ ತಗೋಬೇಕು, ಒಂದು ಅಣ್ಣಮ್ಮನಿಟ್ಟರು ಪರ್ಮಿಷನ್ ತಗೋಬೇಕು, ಒಂದು ಕನ್ನಡ ರಾಜ್ಯೋತ್ಸವ ಮಾಡಿದ್ರೂ ಪರ್ಮಿಷನ್ ತಗೋಬೇಕು. ಇದಕ್ಕೆ ಯಾಕೆ ಪರ್ಮಿಷನ್ ಇಲ್ಲ? ಇದಕ್ಕೆ ಯಾಕೆ ಪರ್ಮಿಷನ್ ತಗೊಳ್ಳೋದಿಲ್ಲ? ಮತ್ತೆ ಯಾಕೆ ಮಾಡ್ತಾ ಇಲ್ಲ ಇದಕ್ಕೆ? ಇದಕ್ಕೂ ಮಾಡಿ ಪರ್ಮಿಷನ್ನು. ಒಂದು ಲೆಟ್ರ್ ಕೊಡಿ, ಲೆಟ್ರು ತಗೊಳ್ಳಿ ಎಲ್ಲ. ಯಾವನ್ ಯಾವನು ಎಮ್ ಜಿ ರೋಡಿಗೆ ಬಂದು ಈ ಥರ ಕುಡಿದು ಕುಣಿದು ಹಾಳು ಮಾಡಿ ಹೋಗ್ತಾನೆ, ಅವನ ಕೈಲಿ ಒಂದು ಪರ್ಮಿಷನ್ ತಗೊಳ್ಳಿ, ಒಂದು ಸಾವಿರ ರೂಪಾಯಿ ಕಟ್ಟಿ ಬರೋಕ್ಕೆ ಕೇಳಿ ನೋಡೋಣ, ಯಾವನಾರ ಬತ್ತಾನೋ. ಇವಾಗ ಸಾವಿರ ರೂಪಾಯಿ ಕಟ್ಟಿ ಪರ್ಮಿಷನ್ ತಗೋಬೇಕಲ್ಲ ಏನೇ ಮಾಡಿದ್ರು. ಇದಕ್ಕೂ ಕೂಡ ಎಮ್ ಜಿ ರೋಡನ್ನು ಬರೋನು ಬರೋವು ಕೊಪ್ಪಿ ಮುಂಡತಾವು ಸಾವಿರ ರೂಪಾಯಿ ಕೊಟ್ಟು ಎಂಟ್ರಿ ಕೊಟ್ಟು ಒಂದು ಅಗ್ರಿಮೆಂಟ್ ತಗೊಂಡು ಬರೋಕ್ಕೆ ಕೇಳಿ. ಈ ರೀತಿ ರೂಲ್ಸ್ ಮಾಡಿ. ಸುಮ್ಮನೆ ಯಾಕ್ರಿ ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅವರಿಗೆ ಅವಮಾನ ಮಾಡ್ತಾ ಇದ್ದೀರಿ? ಇದು ಅವಮಾನ ಇದು. ಏನಪ್ಪ ಇವು ನಿಂಗೆ ಏನು ಎಲ್ಲ ಏನು ಮಾತಾಡಿದ್ರು ಜನ ಏನು ಅಂತಾರೆ, ಏನು ಮಾಡೋಕ್ಕಾಗಲ್ಲ ಅಂಥವಕ್ಕೆಲ್ಲ ತಲೆ ಕೆಡ್ಸ್ಕೊಬಾರ್ದು. ಅಂಥವಕ್ಕೆಲ್ಲ ತೆಡ್ಸ್ಕೊ ತಲೆ ಕೆಡ್ಸ್ಕೊಂಡ್ರೆ ನಾವು ಈ ಸಮಾಜದಲ್ಲಿ ಬದುಕೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಎಲ್ಲರಿಗೂ ಹೊಂದ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾರೆ, ಆದರೆ ತುಕಾಲಿಗಳ ಜೊತೆಗೆ ಹೊಂದ್ಕೊಂಡು ಹೋಗೋಕ್ಕಾಗಲ್ಲ. ನಮಸ್ಕಾರ. ನಾವಂತೂ ಅಲ್ಲಿ ಕಾಲು ಎಡಲ್ಲ, ಅಲ್ಲಿ ಹೋಗೋದಿಲ್ಲ, ಅದು ಅವಶ್ಯಕತೆ ಇಲ್ಲ, ನಮಗೆ ಬೇಕಾಗಿಲ್ಲ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಇದು ನಮಗೆ ಹೊಸ ವರ್ಷ ಅಲ್ವೇ ಅಲ್ಲ.